ನೋಡಿ, ಇವ್ರು ಬಂದು ಶ್ರೀರಾಮ ಜನರಲ್ insurance ಅಲ್ಲಿ ಪಾಲಿಸಿ ಮಾಡಿಸಿದ್ದಾರೆ. ದಯವಿಟ್ಟು insurance ವೆಹಿಕಲ್ಗಳಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತದ್ದೇ insurance. ಆ insurance ಇದ್ರೇನೆ ಯಾವುದೇ ಒಂದು ವೆಹಿಕಲ್ಗಳಲ್ಲಿ ಏನೇ ಒಂದು ತೊಂದರೆ ಆದ್ರೂ ಕೂಡ ಸೇಫ್ ಆಗೋದಕ್ಕೆ ಸಾಧ್ಯ. ಯಾಕೆ ಅಂದ್ರೆ ಒಂದೇನಾದ್ರೂ insurance ಗಳಲ್ಲಿ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಆಕ್ಸಿಡೆಂಟ್ ಆಗಿರುವಂತಹ ವ್ಯಕ್ತಿ ಕುಟುಂಬದವರು ಲಾಯರ್ನ ಇಟ್ಟು ಲಕ್ಷಾಂತರ ರೂಪಾಯಿ ಪರಿಹಾರ ಕೇಳ್ತಾರೆ. 50 ಲಕ್ಷ, 60 ಲಕ್ಷ, 70 ಲಕ್ಷ ಈ ರೀತಿ ಪರಿಹಾರಗಳನ್ನ ಕೇಳ್ತಾರೆ. ಸಾಮಾನ್ಯ ಬಡವರು, ಎಲ್ಲೋ ಬೋರ್ಡ್ ಇಟ್ಕೊಂಡಿರುವಂತವ್ರು ಅಷ್ಟೆಲ್ಲ ದುಡ್ಡು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅಂತಾನೆ ವೆಹಿಕಲ್ ಗಳಿಗೆ insurance ಅಂತ ಮಾಡ್ತಾರೆ. ಆ insurance ಕಂಪ್ನಿಯವ್ರ ಮೇಲೆ ಲಾಯರ್ಗಳು ಏನ್ ಮಾಡ್ತಾರೆ, ವಾದ ವಿವಾದಗಳು ಮಾಡಿ ಆಗ insurance ಕಂಪ್ನಿಯವರು ಏನ್ ಮಾಡ್ತಾರೆ, ಆ ಒಂದು ಪರಿಹಾರ ಅಮೌಂಟ್ ಅನ್ನ, ಆ insurance ಅಮೌಂಟ್ ಪರಿಹಾರದ ಅಮೌಂಟ್ ಅನ್ನ ಈ insurance ಕಂಪ್ನಿಯವ್ರ ಕಡೆಯಿಂದ ಕಟ್ಕೊಡೋ ಅಂತ ರೀತಿಯಲ್ಲಿ ಮಾಡ್ತಾರೆ. ಪರವಾಗಿಲ್ಲ ಬಿಡು, ಕಟ್ಕೊಡೋ ಅಂತ ರೀತಿಯಲ್ಲಿ ಮಾಡ್ಕೊಡ್ತಾರೆ. ಅದೆಷ್ಟಾರು ಲಕ್ಷಕ್ಕೆ ಅವರು ಪರಿಹಾರ ಕೇಳಿರ್ಬೋದು. ಆದ್ರೆ ಯಾಕೆ ಇಷ್ಟೆಲ್ಲ ನಾನು ಪೀಠಿಕೆ ಹಾಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ, ನೋಡಿ ಇಲ್ಲಿ ಒಬ್ರು ರವಿ ಅಂತ ಹೇಳಿ insurance agent code number ಇದೆ ಇಲ್ಲಿ. ಈ ರವಿ ಅನ್ನೋರ insurance agent number ನ ತಗೊಂಡು ಒಬ್ಬ ಯಾರೋ ಥರ್ಡ್ ಪರ್ಸನ್, ಅವ್ನು ಯಾರು ಅಂತಾನೆ ಇವ್ರಿಗೂ ಕೂಡ ಗೊತ್ತಿಲ್ಲ, ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇವ್ರಿಗೆ ಹೇಳ್ತಾರೆ, ಸರ್ ನಿಮ್ದು insurance ಪಾಲಿಸಿ ಮುಗಿತಾ ಬರ್ತಾ ಇದೆ, ಮುಗ್ದೋಗಿದೆ ಅಂದ್ರ
ಮುಗಿತಾ ಬರ್ತದೆ ಇನ್ನೊಂದ್ 2 ದಿನದಲ್ಲಿ.
ನಂದ್ 2 ದಿನದಲ್ಲಿ ಮುಗಿತಾ ಬರ್ತಾ ಇದೆ, ನೀವು ಬಂದು insurance ಕಟ್ಕೊಳ್ಳಿ ಸರ್, ಇಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ದಾರೆ. ಇವ್ರೇನ್ ಮಾಡಿದಾರೆ, ಸರಿ ಆಯ್ತು ಯಾವ ರೀತಿ ಕಟ್ಕೊಬೇಕು ಅಂತ ಹೇಳಿದಾಗ ನಮ್ದು ಫೋನ್ ಪೇ ನಂಬರ್ ಕೊಡ್ತೀನಿ, ಅದಕ್ಕೆ 16,247 ರೂಪಾಯಿ ಇಲ್ಲಿ ಮೆನ್ಷನ್ ಮಾಡಿದ್ದಾನೆ. ಆಕ್ಚುಲಿ ಇವ್ರು ಹಾಕಿರೋದು 14,000, ಏನೋ ಡಿಸ್ಕೌಂಟ್ ಅಂತ ಮಾಡಿ ಒಂದು 2,000 ರೂಪಾಯಲ್ಲಿ 14,000 ರೂಪಾಯಿ ಏನೋ ಅಮೌಂಟ್ ಹಾಕ್ಸ್ಕೊಂಡಿದ್ದಾನೆ. ಹಾಕಿಸ್ಕೊಳ್ಬೇಕಾದ್ರೆ ಅವನ್ ನಂಬರ್ನ ಕೊಟ್ಟಿದ್ದಾನೆ, ಅದಕ್ಕೆ ಅಮೌಂಟ್ ಹೋಗಿರೋದಿಲ್ಲ. ಅದಾದ್ಮೇಲೆ ಇನ್ನೊಂದ್ ನಂಬರ್ ಕೊಡ್ತೀನಿ, ಆ ನಂಬರ್ ಅಮೌಂಟ್ ಹಾಕಿ ಅಂತ ಹೇಳಿ 14,000 ರೂಪಾಯಿ ದುಡ್ಡನ್ನ ಹಾಕಿಸ್ಕೊಂಡಿದ್ದಾನೆ. ಇದು insurance ಆಗಿರೋದು ಯಾವಾಗ ಅಂದ್ರೆ 15/9/2023. ಎಕ್ಸ್ಪೈರಿ ಡೇಟ್ ಬಂದು 14/9/2024, ಅಂದ್ರೆ 9ನೇ ತಿಂಗಳವರೆಗೂ ಇದೆ ಅನ್ನೋ ರೀತಿಯಲ್ಲಿ ಈ ಕಾಪಿನ ಕೊಟ್ಟೆ ಕೊಡ್ತಾರೆ. ನಾರ್ಮಲಿ insurance ಅವರು ನಾವು ಈ ತರ ಡೀಟೇಲ್ಸ್ ನ ಕಳಿಸಿದಾಗ ಈ ತರ ಕಾಪಿ ಕೊಡ್ತಾರೆ. ಇದು ಬಂದು ಜಸ್ಟ್ ಅಪ್ಲಾಯ್ಮೆಂಟ್ ಅಷ್ಟೇ. ಆದ್ರೆ ಅವನೇನ್ ಮಾಡಿದಾನೆ, ಆ ಅಮೌಂಟ್ ನ ಈ ಶ್ರೀರಾಮ ಜನರಲ್ insurance ಕಂಪ್ನಿ ಅವ್ರಿಗೆ ಕಟ್ಟಿಲ್ಲ. ಕಟ್ಟಿಲ್ದೇ ಇರೋದ್ರಿಂದ ಏನಾಗಿದೆ, ಇದು insurance ಜನರೇಟ್ ಮಾಡಿರೋದಿಲ್ಲ. ಜಸ್ಟ್ ಬರೀ PDF copy ಮಾತ್ರ ಎಡಿಟ್ ಮಾಡಿ ಕೊಟ್ಟಿದ್ದಾನೆ ಹೊರತು ಈ ರೀತಿಯ ಒಂದು ಸಂಸ್ಥೆಗೆ ಹಣ ಬಂದಿಲ್ಲ ಅಂತ ಹೇಳಿ ಆಗ ಆ insurance ಕಂಪ್ನಿಯವರು ಇವ್ರಿಗೆ ಹೇಳ್ತಾರೆ, ನಿಮ್ಮ ಅಮೌಂಟ್ ನಮ್ಮ ಸಂಸ್ಥೆಗೆ ಕಟ್ಟಿಲ್ಲ ಅಂತ. ಮೇಡಮ್ ಒಂದ್ ನಿಮಿಷ, ನಮ್ಮ ಸಂಸ್ಥೆಗೆ ಕಟ್ಟಿಲ್ಲ ಅಂತ ಹೇಳಿ ಹೇಳ್ತಾರೆ. ಯಾಕೆ ಇವರು ಅವಾಗ insurance ಕಂಪ್ನಿಯವರು ಫೋನ್ ಮಾಡ್ತಾರೆ ಅಂದ್ರೆ, ಇವರು ಪರ್ಮಿಟ್ ಲ್ಯಾಪ್ಸ್ ಆಗಿರುತ್ತೆ, RTO ಹೋಗ್ತಾರೆ ಪರ್ಮಿಟ್ ಕಟ್ಟೋದಕ್ಕೆ ಅಂತ ಹೇಳಿ. ಆಗ ಪರ್ಮಿಟ್ ಕಟ್ಸ್ಕೊಳ್ಬೇಕಾದ್ರೆ ಹೇಳ್ತಾರೆ ನಿಮ್ಮ insurance ರನ್ನಿಂಗ್ ಅಲ್ಲಿ ಇಲ್ಲ ನೋಡ್ಕೊಳ್ಳಿ ಅಂತ. ಇವ್ರು ನಾನು insurance ಕಟ್ಟಿದೀನಲ್ಲ ನೋಡಿ ಅಂತ ಈ ಕಾಪಿ ಕೊಡ್ತಾರೆ. ಇದೊಂದು ಜಸ್ಟ್ ಕಾಪಿ ಇಟ್ಕೊಂಡಿದೀರಾ ಅಷ್ಟೇ, ಆದ್ರೆ ನಿಮ್ಮ ಅಮೌಂಟ್ insurance ಗೆ ಹೋಗಿರೋದಿಲ್ಲ, ಹಂಗಾಗಿ ಅದು ಆಕ್ಟಿವ್ ಆಗಿಲ್ಲ ಅಂತ ಹೇಳಿ RTO ದವ್ರು ಹೇಳಿದಾಗ, ಆಗ ಈ ಟೋಲ್ ಫ್ರೀ ನಂಬರ್ಗೆ ಇವ್ರು ಫೋನ್ ಮಾಡಿ ಮಾತಾಡಿದಾಗ ಆಗ ಅವ್ರಿಗೆ ಗೊತ್ತಾಗುತ್ತೆ ಈ ಒಂದು insurance ಕಾಪಿಗೆ ಯಾರು ಏಜೆಂಟ್ ಇದ್ದಾನೆ ಅವನು ಹಣನೇ ಕಟ್ಟಿಲ್ಲ ಅಂತೇಳಿ. ನೋಡಿ, ಇದು ಜಸ್ಟ್ ಇವರು ಪರ್ಮಿಟ್ ಕಟ್ಟದಾಗ ಹೋದಾಗ ಈ ರೀತಿ ನಡೆದಿರುವಂತ ಘಟನೆ. ಅಪ್ಪಿ ತಪ್ಪಿ ಇವ್ರ ಗಾಡಿಗೆ ಯಾರಾದ್ರೂ ಅಡ್ಡ ಬಂದು ಯಾರಿಗಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಆಗಿ, ಇಲ್ಲ ಯಾರಿಗಾದ್ರೂ ಕೈ ಕಾಲು ಮುರಿದೋಗಿ, ಇಲ್ಲ ಯಾರಾದ್ರೂ ಆ ವೆಹಿಕಲ್ ಇಂದ ಡೆತ್ ಆಗಿದ್ದಿದ್ರೆ ಇವ್ರ ಪರಿಸ್ಥಿತಿ ಏನಾಗ್ಬೇಕಾಗಿತ್ತು ಅಂದ್ರೆ, ನಿಜವಾಗ್ಲೂ ಅವ್ರು ಏನ್ ಕಾಂಪನ್ಸೇಷನ್ ಏನ್ ಪರಿಹಾರ ಕೇಳ್ತಾರೆ ಅಷ್ಟು ಲಕ್ಷಾಂತರ ರೂಪಾಯಿನ ಇವರು ಕಟ್ಕೊಡ್ಬೇಕಾಗಿತ್ತು. ಈ ರೀತಿಯ ಒಂದು ಸಮಸ್ಯೆಗಳು ಎದುರಾಗ್ತದೆ. ಅವರ ಟೈಮ್ ಚೆನ್ನಾಗಿದೆ ಅನ್ಸುತ್ತೆ, ಹಂಗಾಗಿ ಅವರು ಈ ಒಂದು ವಿಚಾರನ ತಿಳ್ಕೊಂಡಿದ್ದಾರೆ. ಪಾಪ ಅವ್ರ ಕುಟುಂಬ ಸಮೇತ ಬಂದಿದ್ದಾರೆ. ನಮ್ಗಾಗಿರುವಂತ ಸಮಸ್ಯೆ ಬೇರೆಯವ್ರಿಗಾಗ್ಬಾರ್ದು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್ ಅಂತ ಹೇಳಿದಕ್ಕೋಸ್ಕರ ಈ ಲೈವ್ ನ ನಾವು ಮಾಡ್ತಾ ಇರೋವಂಥದ್ದು. ಈ ಹಿಂದೆನೂ ಕೂಡ ನಾನು ಈ insurance ಬಗ್ಗೆ ತುಂಬಾ ಹೇಳಿದೀನಿ. ಯಾವುದೇ ಕಾರಣಕ್ಕೂ vehicle insurance ಗಳನ್ನ ಎಲ್ಲಂದ್ರಲ್ಲಿ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿಗಳ ಹತ್ರ ದಯವಿಟ್ಟು insurance ಗಳನ್ನ ಮಾಡಿಸ್ಲೇಬೇಡಿ. ನೋಡಿ, ಇಲ್ಲೂ ಮಾಡ್ತಾರೆ, ಹಲವಾರು insurance ಕಂಪ್ನಿ ಜೊತೆಗೆ ಟೈಅಪ್ ಆಗಿದೆ. ನಾವು ಪ್ರತಿ ಸಲ ಫೇಸ್ಬುಕ್ ಗಳಲ್ಲಿ ನನ್ನ ಸ್ಟೋರಿಗಳಲ್ಲಿ ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಪ್ರತಿದಿನ ನನ್ನ ಫೇಸ್ಬುಕ್ ಸ್ಟೋರಿಯಲ್ಲಿ ನಾನು ಹಾಕ್ತಾನೆ ಇರ್ತೀನಿ. Insurance ಬಗ್ಗೆ ನಿಮಗೆ ಮಾಹಿತಿ ಬೇಕಂದ್ರೆ ನೋಡಿ, ಆಫೀಸ್ ಇದೆ, ರಾಜ್ಕುಮಾರ್ ಸಮಾಧಿ ಸ್ವಲ್ಪ ಮುಂದೆ ಬಂದು ಅದ್ರ ಆಪೋಸಿಟ್ ಬಂದ್ರೆ ಆಫೀಸ್ ಇದೆ. ನೀವು 24 ಅವರ್ಸ್ ನಿಮ್ಗೆ ಫೋನ್ ರಿಸೀವ್ ಮಾಡ್ತಾರೆ. ಮತ್ತೆ ನಿಮ್ದೇನೇ ಪಾಲಿಸಿ ಸಮಸ್ಯೆ ಇದ್ರೂ ಕೂಡ ಅವರೇ ಸಾಲ್ವ್ ಮಾಡ್ಕೊಡ್ತಾರೆ. ಮತ್ತೆ ನೀವೇನಾದ್ರೂ ಹಣ ನೀವು ಕಟ್ಟಿ ಅವ್ರು ಕಟ್ಟಿಲ್ಲ ಅಂದ್ರೂ ಕೂಡ ನೀವ್ ಇಲ್ಲಿ ಪ್ರಶ್ನೆ ಮಾಡಿ ಕೇಳ್ಬೋದು, ಇವ್ರ ಮೇಲೆ ಕಂಪ್ಲೇಂಟು ಕೂಡ ಕೊಡ್ಬೋದು ಆ ರೀತಿಲಿ ಏನಾದ್ರೂ ಅವ್ರು ಕಟ್ಟಿಲ್ಲ ಅಂದ್ರೆ. ನೋಡಿ, ಈಗ ಇವ್ರ ಹಣ ಕಟ್ಟಿಸ್ಕೊಂಡಿದ್ದಾರೆ. ಈ ಏಜೆಂಟ್ ಹತ್ರ ಮಾತಾಡಿದೀನಿ, ಮಾತಾಡಿರೋ ಆಡಿಯೋ ಕ್ಲಿಪ್ ಈ ಲೈವ್ ಆದ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಆ ವ್ಯಕ್ತಿ ಹೇಳ್ತಾ ಇದಾರೆ, ಸರ್ ನನ್ನ ನಂಬರ್ನ ಅವ್ರ ಏಜೆಂಟ್ ಕೋಡ್ ನಂಬರ್ನ ತಗೊಂಡು ಇದನ್ನೆಲ್ಲ ಎಡಿಟ್ ಮಾಡಿ ಅವ್ರು ಕಳಿಸ್ಬಿಟ್ಟಿದಾನೆ, ನನ್ಗೂ ಇದಕ್ಕೂ ಗೊತ್ತೇ ಇಲ್ಲ ಅಂತೇಳಿ. ಇವರು ಕೂಡ ವಿದ್ಯಾರಣ್ಯಪುರನ ಸರ್, ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, NCR ಆಗಿದೆ ಅಷ್ಟೇ.
ಯಾಕೆಂದ್ರೆ ಪೊಲೀಸರು ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಹಂಗಾಗಿ NCR ಆಗಿದೆ. ಈ ಯಾವ ವ್ಯಕ್ತಿಗೆ ಹಣ ವರ್ಗಾವಣೆ ಆಗಿದೆ, ಆ ವ್ಯಕ್ತಿ ಯಾರು ಏನು ಅನ್ನೋದನ್ನ ದಯವಿಟ್ಟು ಈ ಏಜೆಂಟ್ ಕೋಡ್ ಅಲ್ಲಿ ಇರುವಂತ ವ್ಯಕ್ತಿ ಹುಡುಕಿ ಮಾಡಿಸ್ಕೊಡಿ ಅನ್ನೋ ರೀತಿಯಲ್ಲಿ ಮಾತಾಡಿದೀವಿ. ದಯವಿಟ್ಟು ಯಾರೆಲ್ಲ insurance ಪಾಲಿಸಿಗಳನ್ನ ನಿಮ್ಮ ವೆಹಿಕಲ್ಗಳಿಗೆ ಕಟ್ತೀರಿ, ಗೊತ್ತು ಗುರಿ ಇರೋ ಕಡೆ ನೀವು insurance ಪಾಲಿಸಿಗಳನ್ನ ಕಟ್ಟಿ. ನೀವ್ ಎಲ್ಲೇ ಕಟ್ಕೊಳ್ಳಿ, ಕಟ್ಕೊಂಡಾದ್ಮೇಲೆ insurance ಪಾಲಿಸಿಯಲ್ಲಿ ಟೋಲ್ ಫ್ರೀ ನಂಬರ್ ಅಂತ ಇರುತ್ತೆ. ಯಾವುದೇ insurance ಆದ್ರೂನು ನೋಡಿ, ಈ ರೀತಿ ಟೋಲ್ ಫ್ರೀ ನಂಬರ್ ಅಂತ ಇರುತ್ತೆ. ಯಾರಾದ್ರೂ ನಿಮ್ಗೆ insurance ಅನ್ನ ಮಾಡಿಸ್ಕೊಟ್ಟಿದ್ರೆ ಈಗ್ಲೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು. ಈ ಟೋಲ್ ಫ್ರೀ ನಂಬರ್ಗಳು ನೀವು ಯಾವ್ದಾದ್ರೂ insurance ಕಂಪನಿಯಲ್ಲಿ insurance ಮಾಡಿಸ್ಕೊಂಡಿರಿ, ಆ ಟೋಲ್ ಫ್ರೀ ನಂಬರ್ಗೆ ನೀವು ಕಾಲ್ ಮಾಡಿ, ನಮ್ದು ಈ ರೀತಿ insurance ಕಟ್ಟಿದೀವಿ ಸರ್, ನೀವು ಸೇಫು. ನಿಮ್ಮ insurance ಪಾಲಿಸಿ ಆಕ್ಟಿವ್ ಆಗಿಲ್ಲ ಅಂದ್ರೆ ಈ ತರ ಏಜೆಂಟ್ಗಳು ತುಂಬಾ ಜನ ಇದಾರೆ. ಈ ಏಜೆಂಟ್ಗಳು ಕೆಲವರು ಸಬ್ ಏಜೆಂಟ್ಗಳಾಗಿ ಕೆಲವರು ವರ್ಕ್, ತುಂಬಾ ಜನ ಏಜೆಂಟ್ಗಳಿಗೆ ಸಬ್ ವ್ಯಕ್ತಿಗಳಿರ್ತಾರೆ. ಅವರು ಒಂದು ಪಾಲಿಸಿ ಮಾಡಿಸ್ಕೊಟ್ರೆ ನಮ್ಗೆ ಇಷ್ಟು ಕಮಿಷನ್ ಬರುತ್ತೆ ಅನ್ನೋ ರೀತಿಯಲ್ಲಿ ಅಂತ ವ್ಯಕ್ತಿಗಳೇನಾದ್ರೂ ಮಾಡಿಸಿದ್ರೆ ಖಂಡಿತ ಅವ್ರುಗಳು ಆ ದುಡ್ಡನ್ನ ಅವ್ರು ಕೊಡದೇನೆ ಅವರೇ ಬಳಸ್ಕೊಂಡು ನಿಮ್ಗೆ ಚೀಟ್ ಮಾಡಿರ್ತಾರೆ. ನಿಮ್ಗೇನೋ PDF ಅಲ್ಲಿ ಈ ತರದ್ದು ಕಳಿಸ್ಬೋದು, ಆದ್ರೆ ಅದು ಆಕ್ಟಿವ್ ಆಗಿರೋದಿಲ್ಲ. ದಯವಿಟ್ಟು ಯಾರೆಲ್ಲ ವೆಹಿಕಲ್ ಗಳಿಗೆ insurance ಅನ್ನ ಮಾಡ್ಸಿರ್ತೀರಿ, ಒಂದು ಸರಿ ನಿಮ್ಮ insurance ಯಾವ ಕಂಪ್ನಿದು ಮತ್ತೆ ಅಲ್ಲಿ ಟೋಲ್ ಫ್ರೀ ನಂಬರ್ ಇರುತ್ತೆ, ಅದು ಫೋನ್ ಮಾಡಿ ನಿಮ್ದು insurance ಪಾಲಿಸಿ ಆಕ್ಟಿವ್ ಆಗಿದ್ಯಾ ಅಂತ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮ್ಗೆ insurance ಏಜೆಂಟ್ಗಳ ಬಗ್ಗೆ ಮಾಹಿತಿ ಗೊತ್ತಿಲ್ಲ, insurance ಕಟ್ಟೋದ್ ನಮ್ಗೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ಅನ್ನೋ ತರ ಇದ್ರೆ ನೋಡಿ, ಇಂಥ ಅನುಭವ ನಮ್ಗೆ ಈ ಹಿಂದೆನೆ 4-5 ವರ್ಷದ ಹಿಂದೆನೆ ನಮ್ಗಾಗಿದೆ. ಸ್ವತಃ ನನ್ನ ಗಾಡಿಗೆ ಆಗಿತ್ತು. ನಾನು ಆತನ ಹುಡುಕಿ ಆತನಿಂದ ಅದನ್ನೆಲ್ಲ ರೆಡಿ ಮಾಡಿಸಿ ಮತ್ ನಾನು ಕಟ್ಟಿರೋ ಅಂತ insurance ದುಡ್ಡನ್ನು ಕೂಡ ವಾಪಸ್ ಈಸ್ಕೊಂಡು ಅವನಿಗೆ ಕೆಲಸ ಕೊಟ್ಟಿದೀವಿ. ಆದ್ರೆ ಈಗ ಇವರು ಇವನ ಹತ್ರ ಯಾರು ದುಡ್ಡು ಹಾಕಿದಾರೆ ಅವನ್ನ ಹುಡ್ಕಕ್ ಆಗ್ತಾ ಇಲ್ಲ. ಅವನ ಮೊಬೈಲ್ ಎರಡೂ ಕೂಡ ಸ್ವಿಚ್ ಆಫ್ ಆಗಿದಾವೆ. ಅವ್ನ್ ಯಾರು ಅಂತ ಪತ್ತೆ ಹಚ್ಚೋದು ಸ್ವಲ್ಪ ರಿಸ್ಕೇನೆ. ಪತ್ತೆ ಹಚ್ಚೋ ಅಂತ ನಿಟ್ಟಲ್ಲಿ ಏನ್ ಕೆಲಸ ಮಾಡ್ಬೇಕು ಅಂತ ಹೇಳಿದೀವಿ. ಇಷ್ಟು ಓವರ್ ರಿಸ್ಕ್ ಎಲ್ಲ ತಗೊಳಕ್ ಹೋಗ್ಬೇಡಿ. ನಾಳೆ ದಿನ ಇದಕ್ಕೆಲ್ಲ ಜವಾಬ್ದಾರಿ ನೀವೇ ಆಗ್ತೀರಾ, RC ಓನರ್ಗಳೇ ಆಗಿರೋದ್ರಿಂದ. ನಿಮಗ್ ಗೊತ್ತಿರೋ ಕಡೆ insurance ಮಾಡಿಸಿ. ಇಂಥ ಸಮಸ್ಯೆಗಳಾಗಬಾರ್ದು ಅನ್ನೋ ಉದ್ದೇಶಕ್ಕೇನೆ ನೋಡಿ ನಮ್ಮ ಆಫೀಸ್ ಮೇಲ್ಗಡೆ ಇದೆ, ಕೆಳಗಡೆ ಈ ಆಫೀಸಲ್ಲಿ ಯಾವ ವೆಹಿಕಲ್ಗಳಿದಾವೆ ಎಲ್ಲಾ ವೆಹಿಕಲ್ಗಳು ಕೂಡ insurance ಮಾಡಿಸ್ತಾರೆ. ಖಂಡಿತ ಅಂತವ್ರು ನೀವು ಇಲ್ಲೇ ಬಂದು ಖಂಡಿತ ಮಾಡಿಸ್ಕೊಂಡೋಗಿ. ಯಾರೋ ಫೋನ್ ಪೇ ಅಲ್ಲಿ ನಂಬರ್ ಕಳ್ಸೋದು, ನೀವು ಅವ್ರಿಗೆ ವಾಟ್ಸಪ್ ಅಂದ್ರೆ ಅವ್ರಿಗೆ ಹಣ ಕಳ್ಸೋದು, ಅವ್ರು ಅದನ್ನ ಕಟ್ಟಿರ್ತಾರೆ ಅಂತ ತಿಳ್ಕೊಳ್ಳೋದು, ದಯವಿಟ್ಟು ಹುಡುಗಾಟ ಮಾಡ್ಕೊಳಕ್ ಹೋಗ್ಬೇಡಿ. ಆ ರೀತಿ ಹುಡುಗಾಟ ಆದ್ರೆ ನೋಡಿ ಇವತ್ತು ಇವರು ದುಡ್ಡು ಕಳ್ಕೊಂಡಿದ್ದಾರೆ, ಆದ್ರೆ ಇವ್ರ ಟೈಮ್ ಚೆನ್ನಾಗಿದೆ, ಏನೂ ಆಗಿಲ್ಲ. ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಖಂಡಿತ ಇವರ ಒಂದು ಕುಟುಂಬ ಇವತ್ತು ಬೀದಿಗೆ ಬರ್ತಾ ಇತ್ತು. ಹಾಗಾಗಿ ಈ ಒಂದು ಲೈವ್ ಮಾಡ್ತಿರೋ ಉದ್ದೇಶ, ಅವ್ರ ಕುಟುಂಬದವ್ರು ಹೇಳಿದಾರೆ, ಸರ್ ನಮ್ಗಾಗಿರೋ ಅಂತ ರೀತಿಲಿ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಆ ರೀತಿಲಿ ಆಗದೆ ಇರೋಂತ ರೀತಿಲಿ ಒಂದು ಅವೇರ್ನೆಸ್ ಮೂಡಿಸಿ ಸರ್ ಅಂತ ಹೇಳಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಇದನ್ನ ಲೈವ್ ಮಾಡಿರೋದು. ಈ ಏಜೆಂಟ್ ಹತ್ರನು ಮಾತಾಡಿದೀವಿ, ನೋಡೋಣ, ಅವ್ರನ್ನ ಪತ್ತೆ ಹಚ್ಚುವಂತ ಕೆಲಸ ಪ್ರಯತ್ನ ಪಡ್ತೀವಿ. ಸಿಕ್ಕಿದ್ರಂತೂ ಅವ್ನು ಯಾರ್ಯಾರಿಗೆ ಈ ತರ ಮಾಡಿದಾನೆ ಅವ್ರಿಗೆಲ್ರಿಗೂ ಕೂಡ ಅಮೌಂಟ್ಗಳನ್ನ ಈಸ್ಕೊಡುವಂತ ಕೆಲಸನ ಮಾಡಿಸ್ತೀನಿ. ಧನ್ಯವಾದ.